ಅಷ್ಟಾನ್ಹಿಕ ಪರ್ವ ವರ್ಷದಲ್ಲಿ ಮೂರು ಬಾರಿ ಬರುತ್ತೆ.
ಹ್ಮ್.
ಪರ್ವಗಳು ನಮ್ಮ ಜೈನ ಧರ್ಮದಲ್ಲಿ ಸಾಧಾರಣ ಪರ್ವ ಅಷ್ಟಮಿ ಚತುರ್ದಶಿಗಳನ್ನು ಸಾಮಾನ್ಯ ಪರ್ವ ಅಂತ ಹೇಳಿದ್ದಾರೆ. ಇದನ್ನು ಬಿಟ್ಟು ಮತ್ತೆ ಏನು ದಶಲಕ್ಷಣ, ಅಷ್ಟಾನ್ಹಿಕ ಇವೆಲ್ಲ ಏನು ಬರುತ್ತೆ ಅದೆಲ್ಲದು ವಿಶೇಷ ಪರ್ವ ಇದೆ. ಇದು ಇದರಲ್ಲಿ ಅಷ್ಟಾನ್ಹಿಕ ಪರ್ವ, ಅಷ್ಟಾನ್ಹಿಕ ಅಂದರೆ ಅಷ್ಟ ಅಂದರೆ ಎಂಟು, ಎಂಟು ದಿನ ಮಾಡುವಂತಹ ಪೂಜೆಗೆ ಆಷ್ಟಾನ್ ಅನ್ನಿ ಅಂತಂದರೆ ಪೂಜೆ ಅಂತ, ಆ ಎಂಟು ದಿನಗಳ ಮಾಡೋ ಪೂಜೆ ಅಂತ ಹೇಳ್ತಾರೆ.
ಎಂಟು.
ಇದನ್ನು ಆ ಕಾರ್ತೀಕ ಫಾಲ್ಗುಣ ಆಷಾಢ ಮಾಸದ ಅಷ್ಟಮಿಯಿಂದ ಹುಣ್ಣಿಮೆವರೆಗೆ ಮಾಡ್ತಾರೆ.
ಹ್ಮ್.
ಈ ಎಂಟು ದಿನ ಏನು ಮಾಡ್ತಾರೆ? ನಾಲ್ಕು ಪ್ರಕಾರದ ದೇವತೆಗಳಿದ್ದಾರೆ. ಭವನವಾಸಿ, ವೆಂತರವಾಸಿ, ಜ್ಯೋತಿಷ್ಕವಾಸಿ, ಕಲ್ಪವಾಸಿ ಅಂತ.
ಸಿ ವೆಂತರವಾಸಿ, ಜ್ಯೋತಿಷ್ವಾಸಿ, ಕಲ್ಪವಾಸಿ.
ಈ ನಾಲ್ಕು ಜಾತಿಯ ದೇವತೆಗಳು ಇಲ್ಲಿಂದ ಎಂಟನೇ ದ್ವೀಪ ಇದೆ, ನಂದೀಶ್ವರ ದ್ವೀಪ ಅಂತೇಳಿ. ಆ ದ್ವೀಪದಲ್ಲಿ ನಾಲ್ಕು ದಿಕ್ಕಲ್ಲಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕು ದಿಕ್ಕಲ್ಲಿ ಒಂದೊಂದು ದಿಕ್ಕಲ್ಲಿ ಹದಿಮೂರರಂತೆ ಇದೆ. ನಾಲ್ಕು ಅಂಜನಗಿರಿ, ಎಂಟು ದಧಿಮುಖ, ಮತ್ತು ಇಲ್ಲ ನಾಲ್ಕು
ಈ ನಾಲ್ಕು ನಾಲ್ಕು ಬರ್ತಾವ್ರೇನು?
ಹದಿನಾರು ದಧಿಮುಖ,
ಹ್ಞೂ.
ಹ್ಮ್.
ಮೂವತ್ತೆರಡು ರತಿಕರ, ಇಷ್ಟು ಸೇರಿ ಐವತ್ತೆರಡು ಜಿನ
ಹಾಂ, ಮೂವತ್ತೆರಡು ಸಿಗಲ್ಲ. ಹಾಂ.
ಜಿನ.
ಹದಿನಾರು ದಧಿಮುಖ.
ಮಂದಿರಗಳಾಗುತ್ತೆ.
ಹಾಂ.
ಒಂದೊಂದು ಜಿನ ಮಂದಿರದಲ್ಲಿ ಒಂದು ನೂರ ಎಂಟು ಒಂದು ನೂರ ಎಂಟು ಜಿನಬಿಂಬಗಳಿವೆ.
ಹ್ಮ್.
ಒಂದೊಂದು ಜಿನಬಿಂಬನೂ ಐನೂರು ಅಡಿ ಐನೂರು ಧನಸ್ಸು ಐನೂರು ಧನಸ್ಸು ಎತ್ತರ ಇದೆ. ಎಲ್ಲವುದು ಕೂಡ ರತ್ನ, ಚಿನ್ನ, ಮುತ್ತು, ರತ್ನ, ವಜ್ರ, ವೈಡೂರ್ಯಗಳಿಂದ ಮಾಡಿರುವಂಥದ್ದು. ಚಿನ್ನ, ಬೆಳ್ಳಿ ಬೆಳ್ಳಿ ಬಂಗಾರದ ಬಾಗಿಲು, ಇದು ಗೋಡೆ ಎಲ್ಲದು ಕೂಡ ಅದರಿರುತ್ತೆ. ಬಹಳ ಸುಂದರವಾದ ಸ್ವಯಂಕೃತ, ಅಂದರೆ ಯಾರೂ ತಯಾರು ಮಾಡಿಲ್ಲ ಅದನ್ನು, ಅಕೃತ್ರಿಮ.
ಹ್ಮ್. ಅಕೃತ್ರಿಮ ಚೈತ್ಯ.
ಯಾರು ಕೃತ್ರಿಮ ಅಂತಂದರೆ ಯಾರು ತಯಾರು ಮಾಡಿದ್ದಾರೆ, ಮನುಷ್ಯ ಆಡಿದ್ದು ಅಥವಾ ದೇವತೆ ಮಾಡಿದ್ದೇನಿದೆ ಅದು ಕೃತ್ರಿಮ ಇದೆ.
ಹ್ಮ್. ಅಕೃತ್ರಿಮ. ಅದು ಅಕೃ
ಆದರೆ ಅದು ಸಹಜವಾಗಿ ಪ್ರಕೃತಿನಲ್ಲಿ ಅನಾದಿ ಕಾಲದಿಂದ ಇದೆ, ಅನಂತ ಕಾಲದವರೆಗೆ ಇರುತ್ತೆ. ಅದಕ್ಕೆ ನಂದೀಶ್ವರ ದ್ವೀಪ ಕೃತ್ರಿಮ ಜಿನಚೈತ್ಯಾಲಯದ ಅಲ್ಲಿಗೆ ಹೋಗ್ತಾರೆ.
ಆಕೃತಿ.
ಏನು ಮಾಡ್ತಾರೆ? ನಾಲ್ಕು ದಿಕ್ಕಲ್ಲೂ
ಹ್ಮ್.
ಒಬ್ಬೊಬ್ಬರು ಒಂದೊಂದು ಪ್ರಹರ. ಬೆಳಗ್ಗೆ ಪೂರ್ವ ದಿಕ್ಕಲ್ಲಿ ಮಾಡಿದರೆ ಮಧ್ಯಾಹ್ನ ದಕ್ಷಿಣದಲ್ಲಿ ಮಾಡ್ತಾರೆ, ಸಂಜೆ ಪಶ್ಚಿಮದಲ್ಲಿ ಮಾಡ್ತಾರೆ, ನಡುರಾತ್ರಿನಲ್ಲಿ ಉತ್ತರದಲ್ಲಿ.
ಹ್ಮ್. ಉತ್ತರ. ಉತ್ತಮ.
ಯಾಕೆ ನಡುನೂರು ಉತ್ತ ಅಲ್ಲಿ ಹಗಲು ರಾತ್ರಿ ಭೇದ ಇಲ್ಲ.
ಬೇಡ ಇಲ್ಲ.
ಹೇಳಿದ್ನಲ್ಲ, ಎರಡೂವರೆ ದ್ವೀಪ ಮನುಷ್ಯ ಕ್ಷೇತ್ರ ಅಂತ ಅನ್ಸ್ಕೊಳ್ಳುತ್ತೆ. ಈ ಮನುಷ್ಯ ಕ್ಷೇತ್ರ ಹೊರಗಡೆ ಏನಿದೆ ಆ ಎಲ್ಲ ಸೂರ್ಯಚಂದ್ರರು ಒಂದೇ ಕಡೆ ಇರ್ತಾರೆ, ಯಾರೂ ತಿರುಗಾಟ ಮಾಡಲ್ಲ,
ಹ್ಮ್. ಹ್ಮ್.
ಯಾರೂ ಅದಕ್ಕೆ ತಿರುಗಲ್ಲ. ಸೂರ್ಯಚಂದ್ರರು ತಿರುಗೋದಿಲ್ಲ, ಒಂದೇ ಕಡೆ ಇರೋದ್ರಿಂದ ಅಲ್ಲಿ ಹಗಲು ರಾತ್ರಿ ಭೇದ ಇಲ್ಲ.
ಗೊತ್ತಾಗ.
ಅದರಿಂದ ನಾಲ್ಕು ಪ್ರಹರದಲ್ಲಿ ಒಂದು ಪ್ರಹರಕ್ಕೆ ಎಂಟು ಎಂಟು ಆಮೇಲೆ ಆರಾರು ಗಂಟೆ, ಆರು ನಾಲ್ಕು ಇಪ್ಪತ್ತ್ನಾಲ್ಕು, ಆರು ಗಂಟೆಗೆ ಒಂದು ಪ್ರಹರ.
ಹ್ಮ್.
ಆರಾರು ಗಂಟೆ ಅದು ಮುಗಿಯುತ್ತೆ. ಆರಾರು ಗಂಟೆ ಒಂದೊಂದು ದಿಕ್ಕಲ್ಲಿ ಪೂಜೆ. ಬೆಳಗ್ಗೆ ಆರು ಗಂಟೆಯಿಂದ ಹನ್ನೆರಡು ಗಂಟೆಗೆ ಬಂದು, ಹನ್ನೆರಡರಿಂದ ಸಂಜೆ ಆರು ಗಂಟೆ, ಸಂಜೆ ಆರರಿಂದ ರಾತ್ರಿ ಹನ್ನೆರಡು, ರಾತ್ರಿ ಹನ್ನೆರಡರಿಂದ ಬೆಳಗ್ಗೆ ಆರು ಗಂಟೆವರೆಗೆ ಒಂದು ದಿಕ್ಕಿನಲ್ಲಿ ಒಂದೊಂದು ದಿಕ್ಕಲ್ಲಿ ಎಲ್ಲರೂ.
ಸಂಜೆ ಆರು ಗಂಟೆ ರಾತ್ರಿ ಹನ್ನೆರಡು.
ಇಲ್ಲಿ ಪೂರ್ವದಲ್ಲಿ ಮಾಡಿದವರು ದಕ್ಷಿಣಕ್ಕೆ ಹೋಗ್ತಾರೆ, ದಕ್ಷಿಣದಲ್ಲಿ ಮಾಡಿದವರು ಪಶ್ಚಿಮಕ್ಕೆ, ಪಶ್ಚಿಮದಲ್ಲಿ ಮಾಡಿದವರು ಉತ್ತರಕ್ಕೆ. ಈ ರೀತಿ ಮತ್ತೆ ಇದಾಗಿ ಎಂಟು ದಿನ ನಿರಂತರ ದೇವತೆಗಳು ಪೂಜೆಯನ್ನು. ಒಂದು ದಿಕ್ಕಲ್ಲಿ ಒಂದೇ ಜಾತಿಯ ದೇವತೆಗಳು ಇರ್ತಾರೆ, ಅವರು ಅವ್ರ ಪರಿವಾರ
ಹ್ಞೂ
ಒಂದು ದಿಕ್ಕಲ್ಲಿ ಒಂದೇ ಜಾತಿ ಪರಿವಾರ.
ಒಂದೇ ಜಾತಿಯವರು
ಅಂದರೆ ಎಂಟು ನಾಲ್ಕು ದಿಕ್ಕಿನಲ್ಲಿ
ಅಂದ್ರೆ ನಾಲ್ಕು ದೇ ನಾಲ್ಕು ದೇವತೆಗಳು ನಾಲ್ಕು
ನಾಲ್ಕು ದಿಕ್ಕಲ್ಲಿ ಇರ್ತಾರೆ. ಈಗ ಕಲ್ಪ ಪೂರ್ವದಲ್ಲಿ ಕಲ್ಪವಾಸಿ ಇದ್ದಾರೆ, ಪಶ್ಚಿಮದಲ್ಲಿ ದಕ್ಷಿಣದಲ್ಲಿ ಭವನವಾಸಿ ಇದ್ದಾರೆ, ಪಶ್ಚಿಮದಲ್ಲಿ ವೆಂತರವಾಸಿ, ಉತ್ತರದಲ್ಲಿ ಜ್ಯೋತಿಷ್ಕವಾಸಿ ಇದ್ದಾರೆ. ಅವ್ರು ಇಲ್ಲಿಗೆ ಬರ್ತಾರೆ, ಇವರು ಅಲ್ಲಿಗೆ ಬರ್ತಾರೆ ಮಧ್ಯಾಹ್ನಕ್ಕೆ. ಅವ್ರಿಗೇನು ಭಾಳ ಹೊತ್ತು ಹತ್ತಿಲ್ಲ, ಕಣ್ಬಿಟ್ಟು ಕಣ್ಬಿಡಿದ್ರಲ್ಲಿ ಅಲ್ಲಿ ಹೋಗಿರ್ತಾರೆ.
ಹ್ಞೂ
ಹೀಗೆ ಬದಲಾಯಿಸ್ಕೊಂಡು ಬದಲಾಯಿಸ್ಕೊಂಡು ಅವರು ನಾಲ್ಕು ದಿಕ್ಕಲ್ಲಿ
ದೇವತೆಗಳು.
ವೈತ್ರಿಕ್ ಶರೀರ.
ಪೂಜೆಯನ್ನು ಮಾಡ್ತಾರೆ. ಆದರೆ ನಾಲ್ಕು ಜಾತಿಯ ದೇವತೆಗಳು ಒಂದೇ ಕಡೆ ಮಾಡಲ್ಲ, ಒಂದೊಂದು ಜಾತಿಯ ದೇವತೆಗಳು ಒಂದೊಂದು ದಿಕ್ಕಿನ ಜಿನಾಲಯಗಳಲ್ಲಿ ಪೂಜೆಯನ್ನು ಮಾಡ್ತಾರೆ, ಬದಲಾವಣೆಯನ್ನು ಮಾಡ್ತಾರೆ.
ಹ್ಞೂ ಅವ್ರು ಬೇರೆ ಬೇರೆ ಒಂದೊಂದು ಕಡೆ ನಾಲ್ಕು
ಈ ದ್ವೀಪ ಎಷ್ಟು ವಿಸ್ತಾರ ಇದೆ, ಎಷ್ಟು ದೊಡ್ಡದಿದೆ? ನೂರ ಅರವತ್ತ್ಮೂರು ಕೋಟಿ ಎಂಬತ್ನಾಲ್ಕು ಲಕ್ಷ ಯೋಜನ ಇದೆ.
ಲಕ್ಷ ಯೋಜನೆ ಇದೆ.
ನಮ್ಮದೇ ಇನ್ನು ಜಂಬೂ ದ್ವೀಪ ಎಷ್ಟಿದೆ? ಒಂದು ಲಕ್ಷ ಯೋಜನ ಇದೆ,
ಒಂದು ಲಕ್ಷ
ಜಂಬೂದ್ವೀಪ.
ಒಂದು ಲಕ್ಷ ಯೋಜನ ಇದೆ. ಆದರೆ ನಂದೀಶ್ವರ ದ್ವೀಪ, ಎಂಟನೇ ನಂದೀಶ್ವರ ದ್ವೀಪ ಇದೆ ಎಷ್ಟಿದೆ?
ಹ್ಞೂ ಒಂದುನೂರ ಅರವತ್ತ್ಮೂರು ಕೋಟಿ ಎಂಬತ್ನಾಲ್ಕು ಲಕ್ಷ
ನೂರ ಅರವತ್ತ್ಮೂರು ಕೋಟಿ ಎಂಬತ್ನಾಲ್ಕು ಲಕ್ಷ ಯೋಜನ ಇದೆ.
ನೂರ ಅರವತ್ತ್ಮೂರು ಕೋಟಿ
ನೂರ
ಕೋಟಿ
ಹಾಂ,
ಅರವತ್ತ್ಮೂರು ಕೋಟಿ
ಎಂಬತ್ನಾಲ್ಕು
ನಾಲ್ಕು ಲಕ್ಷ ಯೋಜನ ದೊಡ್ಡದಿದೆ ದೊಡ್ಡದಿದೆ.
ಎಂಬತ್ನಾಲ್ಕು ಲಕ್ಷ ಯೋಜನೆ ದೊಡ್ಡದಿದೆ.
ಆಮೇಲೆ ನಾಲ್ಕು ದಿಕ್ಕಲ್ಲಿ ಒಂದೊಂದು ಅಂಜನಗಿರಿ ಇದೆ.
ಹ್ಞೂ
ಈ ಪರ್ವತ ಎಂಬತ್ನಾಲ್ಕು ಸಾವಿರ ಯೋಜನ ವಿಸ್ತಾರ ಇದೆ. ಆಮೇಲೆ ಈ ದ್ವೀಪದಲ್ಲಿ ಪೂರ್ವ ದಿಕ್ಕಿನಲ್ಲಿ ರಾಯ, ಸುನಂದ, ಸುರಮ್ಯ, ಸುನೇಮ ಅಂತ ಹೇಳಿ ನಾಲ್ಕು ವಾಪಿ ಕೊಳಗಳಿವೆ. ನೀರಿನ ದೊಡ್ಡ ನಿಮ್ಮ ಕಪಿಲ್ ಕಪಿಲೇಶ್ವರದಲ್ಲಿ ಮಾಡಿದೆಯಲ್ಲ, ಕಲ್ಲಿಂದ
ಕೆರೆಗಳು ಕೆರೆಗಳು
ಹ್ಞೂ ಹ್ಞೂ
ಕಟ್ಟಿರೋ ಕೊಳಗಳಿದೆಯಲ್ಲ, ಆ ಥರ ದೊಡ್ಡ ದೊಡ್ಡ ಕುಂಡಗಳಿವೆ. ದಕ್ಷಿಣದಲ್ಲಿ ಸುಭಾಲ, ವಿದ್ಯುನ್ಮಾಲ, ಸುಷೇಣ, ಚಂದ್ರಸೇನ ಅನ್ನೋ ಹೆಸರಿನ ಪ ದಿಕ್ಕಿದೆ. ಪಶ್ಚಿಮದಲ್ಲಿ ಶ್ರೀದತ್ತ, ಶ್ರೀಸೇನ, ಶ್ರೀಕಾಂತ, ಶ್ರೀರಾಮ ಅನ್ನೋ ಹೆಸರಿಂದ ಇದೆ. ವಾಪಿಗಳು ಅಂದರೆ ವಾಪಿ ಅಂದರೆ ಕೊಳಗಳು, ಕೆರೆಗಳು.
ಹ್ಞೂ
ಉತ್ತರ ದಿಕ್ಕಲ್ಲಿ ಕಾಮಾಂಗ, ಕಾಮಬಾಣ, ಸುಪ್ರಭ, ಸರ್ವತೋಭದ್ರ ಅಂತ ಹೆಸರಿನ ವಾಪಿಗಳಿದೆ. ಈ ಹದಿನಾರು ವಾಪಿಗಳಂದರೆ ಕೊಳಗಳ ಮಧ್ಯದಲ್ಲಿ, ಆ ಕೊಳ ಕೆರೆ ಮಧ್ಯದಲ್ಲಿ ಒಂದೊಂದು ಅಂಜನಗಿರಿ ಅಂತ ಬೆಟ್ಟ ಇದೆ.
ಹ್ಞೂ
ಅಂಜನದ ಅಂಜನ ಅಂದ್ರೇನು?
ಕಾಡಿಗೆ.
ಕಾಡಿಗೆ ಆಗಿರುವಂಥದ್ದು. ಹಾಗೂ ಒಂದು ಲಕ್ಷ ಯೋಜನ ವಿಸ್ತಾರ ಇದೆ.
ಅಷ್ಟು
ಪ್ರತಿಯೊಂದು ವಾಪಿಕೆಯಲ್ಲಿ ಹತ್ತು ಸಾವಿರ ಯೋಜನ ವಿಸ್ತಾರವಿರುತ್ತೆ. ಪ್ರತಿಯೊಂದು ಕೊಳನೂ ಎಷ್ಟೆಷ್ಟು ಇದಿರುತ್ತೆ? ಹತ್ತು ಸಾವಿರ ಯೋಜನೆ
ಹತ್ತು ಸಾವಿರ.
ಹತ್ತು ಸಾವಿರ.
ಇರುತ್ತೆ.
ದಧಿಮುಖ ಪರ್ವತದ ಈ ಪ್ರಕಾರ ಹದಿನಾಲ್ಕು ವಾಪಿಗಳಲ್ಲಿ ಹದಿನಾರು ದಧಿಮುಖ ಪರ್ವತಗಳಿವೆ. ಪ್ರತಿಯೊಂದು ವಾಪಿಯ ಹೊರಭಾಗದಲ್ಲಿ ಎರಡೆರಡು ರತಿಕರ ಪರ್ವತಗಳಿದೆ. ಒಟ್ಟು ಒಂದು ದಿಕ್ಕ ಮೂವತ್ತೆರಡು ರತಿಕರ ಪರ್ವತ ಇದೆ.
ಹ್ಮ್.
ಹದಿನಾರು ದಧಿಮುಖ, ನಾಲ್ಕು ಅಂಜನಗಿರಿ, ಮೂವತ್ತೆರಡು ರತಿಕರ ಪರ್ವತ ಇದೆ. ಒಂದೊಂದು ಇದರ ವಿಸ್ತಾರ ಅಂದರೆ ರತಿಕರ ಪರ್ವತಗಳ ವಿಸ್ತಾರ ಒಂದೊಂದು ಕೂಡ ಒಂದು ಸಾವಿರ ಯೋಜನ ಇದೆ. ರತಿಕರ ಪರ್ವತಗಳು ಎಷ್ಟು ಎತ್ತರ ಇದೆ? ಒಂದು ಸಾವಿರ ಇದೆ.
ಒಂದು
ಒಂದು ಸಾವಿರ ಯೋಜನೆ.
ದಧಿಮುಖ ಪರ್ವತ ಹತ್ತು ಸಾವಿರ ಯೋಜನ ಇದೆ. ಅಂಜನಗಿರಿ ಎಂಬತ್ನಾಲ್ಕು ಸಾವಿರ ಯೋಜನ ವಿಸ್ತಾರ ಇದೆ. ಪ್ರತಿಯೊಂದು ಪರ್ವತ ಶಿಖರ ಮೇಲೆ ಒಂದೊಂದು ಅಕೃತ್ರಿಮ ಜಿನ, ಒಂದೊಂದು ಬೆಟ್ಟದ ಮೇಲೆ ಒಂದೊಂದು ಜಿನಾಲಯ ಇದೆ.
ಹ್ಮ್.
ದೊಡ್ಡ ದೊಡ್ಡದು ವಿಶಾಲವಾದ್ದು. ನಮಗಿಲ್ಲಿ ಭಾಳ ದೊಡ್ಡದು ಅಂತ ಹೇಳಿದರೆ ಇವಾಗಿರುವಂಥ ಕುಂಡಲ್ಪುರದ
ಹ್ಮ್.
ಮಂದಿರ ಏನು ಮಾಡಿ ಅದೇ ವಿಶಾಲ ದೊಡ್ಡದು ಅಂತ.
ಹದಿನಾಲ್ಕು
ಅದು ಅಲ್ಲ, ಹೆಚ್ಚು ಕಡಿಮೆ ಭಾರತದಷ್ಟು ದೊಡ್ಡ ವಿಶಾಲವಾದ ಮಂದಿರ ಇದೆ ಅಲ್ಲಿ.
ಹ್ಮ್. ಒಂದೊಂದು
ಒಂದೊಂದು ಬೆಟ್ಟದ ಮೇಲೆ
ಅಂತ ಐವತ್ತೆರಡು ಜನ ಮಂದಿಗಳು.
ಅಷ್ಟು ದೊಡ್ಡದು ಮಂದಿರ ಇದೆ. ಯಾಕೆಂದರೆ ಐನೂರು ಧನಸ್ಸಿಂದ ನೂರ ಎಂಟು ಬಿಂಬ ಇದೆ ಅಂದರೆ
ಹ್ಮ್.
ಮತ್ತು ಅಷ್ಟು ದೊಡ್ಡದು ವಿಶಾಲ ಬೇಕಲ್ಲ.
ಒಂದು ಮಂದಿರದಲ್ಲಿ ಅಷ್ಟು ದೊಡ್ಡದು ಬೇಕಲ್ಲ ಇದೆ.
ಐವತ್ತಾರು ಸಾವಿರದ ಹದಿನಾರು ಬಿಂಬಗಳು.
ಹೀಗೆ
ಐ
ಎಲ್ಲಿದೆ ಐವತ್ತಾರು ಸಾವಿರದ್ದು?
ಐವತ್ತೆರಡು ಜಿಮ್
ಜಿನಬಿಂಬಗಳು
ಐದು ಸಾವಿರ ಐದು ಸಾವಿರ ಆರುನೂರ
ಜಿನಬಿಂಬ.
ಐದು ಸಾವಿರದ ಆರುನೂರ.
ಹದಿನಾರು. ಹಾಂ, ಐದು ಸಾವಿರ ಆರುನೂರ ಹನ್ನೆರಡು ಹದಿನಾರು.
ಐದು ಸಾವಿರದ ಆರುನೂರ ಹದಿನಾರು ಜಿನಬಿಂಬಗಳಿದೆ.
ಹ್ಞೂ, ಅದು
ಹ್ಮ್.
ಒಟ್ಟು ಐವತ್ತೆರಡು, ನೂರ ಎಂಟು ಇಂಟು ಐವತ್ತೆರಡು,
ಹದಿನಾರು
ಹ್ಮ್.
ನೂರ ಎಂಟು ಇಂಟು ಐವತ್ತೆರಡು, ಒಟ್ಟು ಐದು ಸಾವಿರದ ಆರುನೂರ ಹದಿನಾರು ಜಿನಬಿಂಬ.
ಹದಿನಾರು.
ಪ್ರತಿಯೊಂದು ಜಿನಬಿಂಬವು ಪದ್ಮಾಸನದಲ್ಲಿ ಇದೆ. ಐನೂರು ಧನಸ್ಸ ವಿಸ್ತಾರವಾಗಿದೆ. ಇವುಗಳ ಪ್ರಭೆಯು ಕೋಟಿ ಸೂರ್ಯರ ತೇಜಸ್ಸನ್ನು ಆ ಕಾಂತಿಯನ್ನು ಮೀರುತ್ತೆ.
ಹ್ಮ್.
ಒಬ್ಬ ಸೂರ್ಯನೇ ಇಷ್ಟೆಲ್ಲ ಬೆಳಕು ಕೊಡ್ತಾನೆ, ಕೋಟಿ ಸೂರ್ಯರು ಒಟ್ಟಿಗೆ ಬೆಳಕು ಕೊಟ್ಟರೆ ಎಷ್ಟಾಗುತ್ತೆ?
<laughs> ಅದು ಕೋಟೀಶ್ವರ ತೇಜಸ್ಸು.
ಅಷ್ಟು ಬೆಳಕಿದೆ ಅಂತೆ ಈ ಬಿಂಬಗಳಲ್ಲಿ. ಈ ಜಿನಬಿಂಬಗಳು ಅಷ್ಟು ಪ್ರಕಾಶಮಾನವಾಗಿವೆ.
ಕೋಟಿ ಒಂದು ಸೂರ್ಯನ ಬೆಳಕ ತೂಗಾಕಲ್ಲ, ಕೋಟಿ ಸೂರ್ಯನ ಬೆಳಕಂದ್ರೆ ಏನು?
ಹಾಂ, ಅಷ್ಟು ತೇಜಸ್ ಅಷ್ಟು ತೇಜಸ್ಸಿದೆ.
ಉದಾಹರಣೆ ಕೊಟ್ಟಾರ ತೇಜಸ್.
ಪ್ರಾಕೃತಿಕ ರೂಪದಿಂದ ಪ್ರತಿಮೆಗಳ ಬಾಯಿ ಹಾಗೂ ಉಗುರುಗಳು ಕೆಂಪಾಗಿರುತ್ತೆ ಹಾಗೂ ಕೂದಲಿನ ಎಳೆಗಳು ಹಾಗೂ ಕಣ್ಣುಗಳು ಕಪ್ಪು ಬಣ್ಣದಾಗಿರುತ್ತೆ. ಪ್ರತಿಮೆಗಳ ದರ್ಶನದ ಅದ್ಭುತ ಪ್ರಭಾವ. ಬಹುಶಃ ಈ ಇದನ್ನು ಕಲ್ಪನೆಯನ್ನು ಮಾಡಿಕೊಂಡೇನೆ ಶ್ವೇತಾಂಬರರು ಅದೆಲ್ಲ ತುಟಿ ಕೆಂಪು, ಕಣ್ಣು ಹುಬ್ಬು ಕಪ್ಪು ಎಲ್ಲ ಮಾಡಿಟ್ಟಿರ್ತಾರೆ.
ಹ್ಮ್. ಹ್ಮ್.
ಆದರೆ ಒಂದು ಎಕ್ಸ್ಟ್ರಾ ಏನಪ್ಪ ಅಂದರೆ ಅವರು ಒಡವೆ ಹಾಕಿಬಿಡ್ತಾರೆ.
ಹ್ಮ್.
ಹ್ಞೂ.
ಬಟ್ಟೆ ಒಡವೆ ಹಾಕದಲ್ಲೇ ಇದ್ದರೆ ನಡೀತಿತ್ತು, ಬಟ್ಟೆ ಒಡವೆ ಇದ್ರ ಯಾರ್ಯಾರ ಕಲ್ಪನೆಯಲ್ಲಿ ಇಲ್ಲ, ಬಟ್ ಅವರು ರಾಜನ ವೇಷದಲ್ಲಿ ಪಟ್ಟಾಭಿಷೇಕ ಆದಾಗ ಭಗವಂತರಿಗೆ ಯಾವ ರೂಪದಲ್ಲಿದ್ದರು ಆ
ಹಾಂ.
ಅದೇ ರೂಪನೇ.
ರೂಪದಲ್ಲಿ ಅವರು ಪೂಜೆ ಮಾಡ್ತಾರೆ.
ಹ್ಮ್.
ನಾವು ದೀಕ್ಷೆ ಆದ ನಂತರ ಯಾವ ರೂಪದಲ್ಲಿದ್ದಾರೆ ಆ ರೂಪದಲ್ಲಿ ಪೂಜೆ ಮಾಡ್ತೀವಿ.
ಹಾಂ.
ಶ್ವೇತಾಂಬರಿಗೂ ನಮಗೂ ಅಷ್ಟು ವ್ಯತ್ಯಾಸ.
ಅಷ್ಟು ವ್ಯತ್ಯಾಸ.
ಹೆಚ್ಚಿಂದ ಹೆಚ್ಚು ನಾಲ್ಕು ಪ್ರಕಾರದ ದೇವತೆಗಳು ಇಂದ್ರರು ಹಾಗೂ ಸಮ್ಯಗ್ದೃಷ್ಟಿ ದೇವತೆಗಳೇ ನಂದೀಶ್ವರ ದೀಪಕ್ಕೆ ಹೋಗ್ತಾರೆ. ಮತ್ತು ಅಲ್ಲಿ ಎಂಟು ದಿನ ನಿಂತು ಭಕ್ತಿಪೂರ್ವಕ ಅಷ್ಟಾನ್ಹಿಕ ಪರ್ವವನ್ನು ಆಚರಿಸಿ ಸಾತಿಶಯ ಅಂದರೆ ಅತ್ಯಂತ ಅತಿಶಯ ಪುಣ್ಯವನ್ನು ಸಂಪಾದನೆ ಮಾ ದೇವಗತಿನಲ್ಲಿ ಕರ್ಮ ನಿರ್ಜರೆ ಮಾಡೋಕ್ಕೆ ವ್ರತ ನಿಯಮಗಳು ಪಾಲಿಸೋಕ್ಕಾಗಲ್ಲ, ಆದರೆ ಪುಣ್ಯ ಸಂಪಾದನೆ ಮಾಡೋಕ್ಕೆ ಭಾಳ ಅವಕಾಶ ಇದೆ.
ಹ್ಮ್.
ಬೇಕಾದಷ್ಟು ಪುಣ್ಯ ಸಂಪಾದನೆ ಮಾಡ್ಬೋದು.
ಅಷ್ಟೇ.
ಅಷ್ಟಾನಿಕ ಅಂತಲ್ಲ, ಎಲ್ಲ ಪಂಚಕಲ್ಯಾಣಕಗಳಿಗೆ ಹೋಗ್ಬೋದು.
ಎಲ್ಲ ಪರ್ವಗಳಲ್ಲಿ
ಯಾವಾಗಲೂ ಇಪ್ಪತ್ತು ತೀರ್ಥಂಕರು ಯಾವಾಗಲೂ ಇರ್ತಾರೆ. ಸಮೋಸರಣಕ್ಕೆ ಹೋಗ್ಬೋದು. ಇಪ್ಪತ್ತು ಸೀಮಂದರ್, ಯುಗಮಂದರ್, ಬಾಹು ಸುಬಾಹು ಇಪ್ಪತ್ತು ತೀರ್ಥಂಕರು ಈಗಲೂ ಇದ್ದಾರೆ, ಯಾವಾಗಲೂ ಇರ್ತಾರೆ.
ಹ್ಮ್. ಹ್ಮ್.
ಅಲ್ಲಿ ಸಮೋಸರಣಕ್ಕೆ ಹೋಗ್ಬೋದು, ಅಲ್ಲಿ ಕೂತ್ಕೋಬೋದು, ಪ್ರ ಭಗವಂತರ ಧ್ವನಿಯನ್ನು ಕೇಳ್ಬೋದು. ಮುನಿಗಳಷ್ಟೊಂದು ಅದೇ ಜನ್ಮ ಮೋಕ್ಷಕ್ಕೆ ಹೋಗುವಂಥ ಎಷ್ಟೊಂದು ಮುನಿಗಳಿದ್ದಾರೆ ವಿದೇಹ ಕ್ಷೇತ್ರದಲ್ಲಿ, ಅವ್ರುಗಳ ಸೇವೆಗೆ ಹೋಗ್ಬೋದು, ಪುಣ್ಯ ಗಳಿಸ್ಬೋದು.
ಹ್ಮ್.
ಅಲ್ಲಿ ದೇವಗತಿನಲ್ಲಿ ಪುಣ್ಯ ಗಳಿಸೋದಕ್ಕೆ ಬಹಳ ಅವಕಾಶ ಇದೆ. ಈ ಪರ್ವವು ಜ್ಞಾನಿ ಸಮ್ಯಗ್ದೃಷ್ಟಿ ದೇವರಿಗೆ ಸಂಬಂಧಿಸಿದ್ದಾಗಿದೆ. ಏಕೆಂದರೆ ಮನುಷ್ಯರು ಓಡಾಡುವ ಶಕ್ತಿಯ ಕೇವಲ ನಲವತ್ತೈದು ಲಕ್ಷ ಯೋಜನ ಪ್ರಮಾಣ ಡಾಯಿ ದ್ವೀಪದಲ್ಲಿ ಮಾತ್ರ ಇದ್ದಾರೆ. ಅಂದರೆ ಎರಡೂವರೆ ಡಾಯಿ ದ್ವೀಪ ಅಂದರೆ ಎರಡೂವರೆ ದ್ವೀಪ.
ಎರಡೂವರೆ.
ಎರಡೂವರೆ ದ್ವೀಪದವರೆಗೆ ವಿದ್ಯಾಧರ ಹಾಗೂ ವೃದ್ಧಿಧಾರಿ ಮುನಿಗಳು ಮಾತ್ರ ಹೋಗ್ತಾರೆ, ಸಾಮಾನ್ಯ ಮನುಷ್ಯರಲ್ಲ. ಗೃಹಸ್ಥಾಶ್ರಮದಲ್ಲಿ ಇರುವಂಥ ತೀರ್ಥಂಕರು ಸಹ ಹೋಗೋದಕ್ಕೆ
ಸಾಧ್ಯ
ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ವೃದ್ಧಿಧಾರಿ ಮುನಿಗಳು ಕೂಡ ಈ ದ್ವೀಪವನ್ನು ಬಿಟ್ಟು ಬೇರೆ ದ್ವೀಪಕ್ಕೆ
ಹೋಗೋದಿಲ್ಲ.
ಚಾರಣ ವೃದ್ಧಿ ಇದ್ದವರಷ್ಟೇ ಹೋಗ್ತಾರೆ, ಎಲ್ಲ ವೃದ್ಧಿಯನ್ನವರು ಹೋಗೋಕ್ಕಾಗಲ್ಲ.
ಹ್ಮ್.
ಚಾರಣ ವೃದ್ಧಿಯವರು ಆಕಾಶದಲ್ಲಿ ಇದು ಮಾಡ್ಬೋದು.
ಆಕಾಶದ ಮನೆ.
ಆವಾಗ ವಿದೇಹ ಕ್ಷೇತ್ರಕ್ಕೆ ಹೋಗಿ ಅವ್ರ ದರ್ಶನ, ಇಲ್ಲಾಂದರೆ ಕುಂದು ಕುಂದು ಹೋಗುವಂಥವ್ರು ಹೆಂಗೆ ಹೋಗೋಕ್ಕಾಗ್ತಿತ್ತು?
ಹ್ಞೂ.
ಬೇರೆ ವೃದ್ಧಿಗಳ ಅವ್ರಿಗೆ ಚಾರಣ ವೃದ್ಧಿ ಇದ್ದಿದ್ದರಿಂದ ಅವರು ಅಲ್ಲಿಗೆ ಹೋಗಿ ಬಂದರು, ಶಕ್ತಿ ಇತ್ತು.
ಹ್ಮ್. ಹ್ಮ್.
ಅವ್ರು ಇಬ್ಬರೇ ಇರ್ತಾರೇನ್ರಿ ಯಾವಾಗಲೂ?
ಹಾಂ, ಅವ್ರ ಜೊತೆಲೇ ಜೊತೆಲೇ ಇರ್ತಾರೆ, ಯಾವಾಗಲೂ ಜೊತೆಲೇ ಇರ್ತಾರಂತೆ
ಇಬ್ಬರು, ಹಾಂ.
ಜೊತೆಲಿ
ಅವರು.
ಅದಕ್ಕೆ
ಅದಕ್ಕೆ
ಅವಳು ಅವಳಿ ಮಕ್ಕಳಿದ್ದ ಹಾಗೆ ಅವರು ಯಾವಾಗಲೂ ಜೊತೆ ಜೊತೆಲಿ ಇರ್ತಾರೆ.
ಚಾರಣ. ಹ್ಞೂ.
ಯಾರ್ರೀ?
ಚಾರಣ ವೃದ್ಧಿ.
ಚಾರಣ ವೃದ್ಧಿ ಮುನಿಗಳು,
ಹಾಂ.
ಚಾ.
ಚಾರಣ ವೃದ್ಧಿ ಮುನಿಗಳು,
ಇಬ್ಬರು ಹೇಳ್ರಿ, ನಮ್ಗೆ ಏನು ತಿಳಿಯಂಗಿಲ್ಲ.
ಚಾರಣ ವೃದ್ಧಿ ಮುನಿಗಳು, ಚಾರಣ ವೃದ್ಧಿ ಮುನಿಗಳು ಜೊತೆ ಜೊತೆಲಿ ಇರ್ತಾರೆ, ಯಾವಾಗಲೂ ಜೊತೆ ಜೊತೆಲೇ ಇರ್ತಾರೆ ಅವರು ಚಾರಣ ವೃದ್ಧಿ ಮುನಿಗಳು.
ಹ್ಞೂ. ಹ್ಞೂ.
ಮನುಷ್ಯನು ತನ್ನ ಅಲ್ಪಶಕ್ತಿಯನ್ನು ನೆನಪಲ್ಲಿಟ್ಟುಕೊಂಡು ಇಲ್ಲಿಯ ಜಿನಮಂದಿರದಲ್ಲಿಯೇ ನಂದೀಶ್ವರ ದೀಪ ಮತ್ತು ಜಿನ ಅಲ್ಲಿಗೆ ದಾಟಕ್ಕಾಗಲ್ಲ, ಹೋಗೋಕ್ಕಾಗಲ್ಲ.
ಅದಕ್ಕೆ ಈಗ ಮುನಿಗಳು ಇಬ್ಬರು ಇರ್ಬೇಕಂತಾರನ್ರಿ.
ಎರಡೂವರೆ ದ್ವೀಪ ಬಿಟ್ಟು ವೃದ್ಧಿದಾರಿಗಳು ಮುನಿಗ್ಬಿಟ್ಟು ನಮ್ಮಂಥ ಗೃಹಸ್ಥರು ಇಲ್ಲಿಂದ ನಮ್ಮ ಶಿಖರ್ಜಿಗೆ ಹೋಗೋಕ್ಕಾಗಲ್ಲ.
ಹ್ಮ್. ಆಗೋಲ್ಲ.
ಇಲ್ಲಿ ಕೂತಿದ್ದೀವಿ, ಈಗ ಇನ್ನು ಹತ್ತು ನಿಮಿಷ ನಮ್ಗೆ ಹೋಗಬೇಕು ಅಂದರೆ ದರ್ಶನ ಮಾಡೋಕ್ಕಾಗತ್ತೇನಾ? ಅಲ್ಲಿ ಚಾರಣ ವೃದ್ಧಿ ಚಾರಣ ವೃದ್ಧಿದಾರಿ ಮುನಿಗಳ ಯಾವಾಗ ಬೇಕಾದ್ರು, ಏಕೆಂದರೆ ಅವರು ಆಕಾಶದಲ್ಲಿ ಹೋಗ್ತಾರೆ,
ಅಲ್ಲಿ ಬ್ಯಾಡ್ರಿ, ಮನಿಗ್ರೆ ಹೋಗೋಣ.
ಹ್ಮ್.
ಆದರೂ ಅವರು ಕೂಡ ರಾತ್ರಿ ಹೊತ್ತಲ್ಲಿ ವಿಹಾರ ಮಾಡೋದಿಲ್ಲ.
ಯಾರು ಮಾಡೋದಿಲ್ಲ.
ಹಾಗೆ ಈಗ ನಾವು ಕಲ್ಪನೆಯನ್ನು ಮಾಡ್ಕೊಳಕ್ಕಾಗಲ್ಲ ಅಲ್ಲಿಗೆ ಹೋಗೋದನ್ನು ಕನಸಿನಲ್ಲಿ ಕನಸಿನಲ್ಲಿ ಹೋಗೋಕ್ಕೂ ನಮ್ಗೆ ಗೊತ್ತಿಲ್ಲ.
ಹ್ಞೂ
ಆದ್ದರಿಂದ ಇಲ್ಲೇ ಕಲ್ಪನೆಯನ್ನು ಮಾಡಿ ಅದರ ರಚನೆಯನ್ನು ಮಾಡಿ ಜಿನ ನಂದೀಶ್ವರದ ರಚನೆ ಮಾಡಿ ಇಲ್ಲೇ ಪೂಜೆಯನ್ನು ಮಾಡ್ತೀವಿ. ಈ ಸಮಯದಲ್ಲಿ ಅಷ್ಟಾನಿಕದಲ್ಲಿ ಸಿದ್ಧಚಕ್ರ ವಿಧಾನವನ್ನು ಸಹ ಮಾಡ್ತಾರೆ. ಈ ಪರ್ವದ ದಿನದಲ್ಲಿ ವಿಶೇಷ ರೂಪದಿಂದ ವ್ರತ, ನಿಯಮ, ಸಂಯಮ ಪಾಲನೆ ಮಾಡಬೇಕು. ತಮ್ಮ ಶಕ್ತಿಗನುಸಾರ ಏಕಾಶನ, ಉಪವಾಸ ಮತ್ತು ಬ್ರಹ್ಮಚರ್ಯಗಳನ್ನು ಪಾಲನೆ ಮಾಡಬೇಕು. ಈ ಪರ್ವ ದಿಗಂಬರ ಮತ್ತು ಶ್ವೇತಾಂಬರ ಎರಡೂ ಸಂಪ್ರದಾಯದಲ್ಲಿ ವಿಶೇಷ ಮಹತ್ವವನ್ನು ಪಡೆ ಶ್ವೇತಾಂಬರರು ಅಷ್ಟಾನಿಕ ಪರ್ವ ಮಾಡ್ತಾರೆ, ಜೈನರು ಮಾಡ್ತಾರೆ.
ಹ್ಞೂ
ದಶಲಕ್ಷಣ ಅವರೂ ಮಾಡ್ತಾರೆ, ನಾವು ಮಾಡ್ತೀವಿ. ಈಗ ಜಿನಸ್ತುತಿ ಮಾಡ್ತೆ ಶ್ರೀ ಜಿನವಾಣಿ ಶಾರದೆ ಅವೆಲ್ಲ ಏನೂ ಕೇಳಲ್ಲ. ಯಾಕೆಂದರೆ ನಾಲ್ಕು ನಾಲ್ಕು ಉತ್ತರ ಕೊಡ್ತಿರೋದು ಪದ್ಯ ಕಲಿತಾ ಕೂತ್ಕೋಬೇಡಿ.
ಹ್ಞೂ
ತೀರ್ಥಂಕರ ಶಾಂತಿನಾಥ, ಶಾಂತಿನಾಥರ
ಅವು ನಂದೇಶ್ವರ ವಿಧಾನ ಮತ್ತು ಸಿದ್ಧ ಚಕ್ರ ವಿಧಾನ ಅಷ್ಟೇ ಮಾಡ್ತಾರೆ.
ಹ್ಞೂ ಹಸ್ತಿನಾಪುರ ನಗರದಲ್ಲಿ ಕಶ್ಯಪ ಗೋತ್ರ ಮಹಾರಾಜ ವಿಶ್ವಸೇನ ಅಂತ ಇದ್ದ.
ಹ್ಞೂ
ಎಲ್ಲಿ? ಹಸ್ತಿನಾಪುರ ರಾಜ್ಯ.
ಪುರ ಹಸ್ತಿನಾಪುರ.
ಶಾಂತಿನಾಥ ತೀರ್ಥಂಕರ ರಾಜ್ಯ ಯಾವುದು?
ಆ ಪ್ರಶ್ನೆ ಏನೈತೆ ಅದನ್ನ ಹೇಳ್ರಿ ಮರ ದೀದಿ.
ಗಪ್ಪರ್ಲ ಊರ ಪ್ರಶ್ನೆ.
ಪ್ರಶ್ನೆಗಳಿಗೆ ಹೇಳಿದ್ರೆ ನಿಮ್ಗೆ ಆಗಲ್ಲ. ಆ ಪ್ರಶ್ನೆಗಳಿಗೆ ಉತ್ತರ ನಾನು ಬರ್ಸಿದ್ದೀನಿ, ನೀವು ನೋಡ್ಕೊಳ್ಳಿ.
ಹಾಂ ಹಾಂ
ನಾನು ನೀವು ಪಾ ಇದ್ರಿಂದ ಮಾತ್ರ ಮುಖ್ಯ ಮುಖ್ಯ ಪಾಯಿಂಟ್ಗಳನ್ನು.
ಅದನ್ನ ಮತ್ತೊಮ್ಮೆ ಹೇಳ್ರಲ್ಲ, ಪ್ರಶ್ನೆಗಳು ಉತ್ತರನ. ಪಾಠ ಎಲ್ಲ ಹೇಳ್ಕೊಂತೋದ್ರೆ ಗೊತ್ತಾಗಂಗಿಲ್ಲ ರೀ, ಪ್ರಶ್ನೆಗೆ ಉತ್ತರ ಹೇಳ್ರಿ.
ಶಾಂತಿನಾಥ ತೀರ್ಥಂಕರ ಊರು ಹಸ್ತಿನಾಪುರ, ಗೋತ್ರ ಕಶ್ಯಪ ಗೋತ್ರ, ತಂದೆ ವಿಶ್ವಸೇನ, ದೇಶ ಗಾಂಧಾರ ದೇಶ.
ಹಸ್ತಿನಾಪುರ. ಕಶ್ಯಪ ಗೋತ್ರ. ಹ್ಞೂ
ಮಹಾರಾಜ ಅಜಿತಂಜನ ಪುತ್ರಿ ಐರಾದೇವಿ ತಾಯಿ.
ಐದೇವಿ. ಐರಾವ್ರಿ.
ಹ್ಞೂ ವಿಶ್ ಶಾಂತಿನಾಥ ತೀರ್ಥಂಕರ ತಾಯಿ ಹೆಸರು ಐರಾದೇವಿ.
ಐದಾರು ಐರಾರು.
ತಂದೆ ಹೆಸರು
ಐರಾದೇವಿ ತಂದೆ ಹೆಸರು ವಿಶ್ವ ಅಶ್ ವಿಶ್ವಸೇನ.
ವಿಶ್ವಸೇನ ವಿಶ್ವಸೇನ.
ವಿಶ್ವಸೇನ. ವಿಶ್ವಸೇನ.
ವಿಶ್ವಸೇನ ಹೇಳಿದ್ನಲ್ಲ,
ಹ್ಞೂ ಇಲ್ಲ,
ಮತ್ತು ಪಾರ್ಶ್ವನಾಥ ತೀರ್ಥಂಕರ್ದು
ಅಶ್ವಸೇನ.
ಅಶ್ವಸೇನ ಅಶ್ವಸೇನ.
ಅಶ್ವಸೇನ.
ಅಶ್ವಸೇನ ಅದು ಅಶ್ವಸೇನ,
ಅದ ಹಿಂಗಾಗಿ ಕಂಪ್ಯೂಸ್ ಆಗೈತೆ ಅದು.
ಕನ್ಫ್ಯೂಸ್ ಆಗತ್ತ ಅದು.
ಇದು ವಿಶ್ವಸೇನ.
ಹಾಂ, ಅದು ಪಾಸ್
ಶಾಂತಿನಾಥ ತೀರ್ಥಂಕರ ತಂದೆ ವಿಶ್ವಸೇನ.
ವಿಶ್ವಸೇನ, ಅವ್ರದ್ದು ಅಶ್ವಸೇನ.
ಪಾಸ್ನಾಥ ಹಾಡು ಬರೋ ಹಾಡುವಾಗ ಜಪ. ಹ್ಞೂ.
ಪಾರ್ಶ್ವನಾಥ.
ತನ್ ತವರು ಮನೆ ಐರಾದೇವಿಯ ತಾಯಿ ಮನೆ ಗಾಂಧಾರ ದೇಶ.
ಗಾಂಧಾರ
ಐರಾ ಐರಾದೇವಿಯ ತಂದೆ ಹೆಸರು ಅಜಿತಂಜಯ.
ಅಜಿತಂಜ.
ಶಾಂತಿನಾಥ ತೀರ್ಥಂಕರ ಅಜ್ಜನ ಹೆಸರು ಅಜಿತಂಜಯ.
ಅಜಿತಂಜ.
ಇವರ ಮಹಾರಾಣಿ ಆಗಿದ್ಲು ಐರಾದೇವಿ. ಭಾದ್ರಪದ ಕೃಷ್ಣ ಸಪ್ತಮಿ ದಿನ ಭರಣಿ ನಕ್ಷತ್ರದಲ್ಲಿ ಪುತ್ರರತ್ನ ಅಂದರೆ ಅವರ ಜನ್ಮತಿಥಿ ಯಾವುದು?
ಭರಣಿ
ಭಾದ್ರಪದ ಕೃಷ್ಣ ಸಪ್ತಮಿ ದಿನ.
ಸಪ್ತಮಿ ದಿವಸ.
ಸಪ್ತಮಿ.
ಶಾಂತಿನಾಥ ತೀರ್ಥಂಕರರ
ಭರಣಿ ನಕ್ಷತ್ರ.
ನಕ್ಷತ್ರ ಬರ
ನಕ್ಷತ್ರ
ಭರಣಿ ನಕ್ಷತ್ರ.
ಬರ
ಭರಣಿ ನಕ್ಷತ್ರ, ತಿಥಿ ಭಾದ್ರಪದ ಕೃಷ್ಣ ಸಪ್ತಮಿ.
ನಕ್ಷತ್ರ. ಹ್ಞೂ.
ಭಾದ್ರಪದ ಕೃಷ್ಣ
ಸಪ್ತಮಿ.
ಸಪ್ತಮಿ ಬರ್ಸಿದ್ದೀನಲ್ಲ,
ಸಪ್ತಮಿ.
ಹ್ಞೂ.
ಬರ್ಸಿದ್ದೀನಿ, ಪ್ರಶ್ನೆಯಲ್ಲೆಲ್ಲ ಬರ್ಸಿದ್ದೀನಿ, ಬಿಡಿಸಿ ಬಿಡಿಸಿ ಬರ್ಸಿದ್ದೀನಿ ನಾನು
ಹ್ಞೂ. ಹ್ಞೂ.
ಉದಿತ್.
ಬರ್ಸಿದ್ರಲ್ಲಿ. ರಾತ್ರಿ ನಾಲ್ಕು ರಾಜ ವಿಶ್ವಸೇನ ನಸುಕಿನಲ್ಲಿ ಕನಸುಗಳ ಪ್ರಾಪ್ತಿ ಇದ್ದಾಯಿತು. ಒಂದು ಹದಿನಾಲ್ಕು ಸ್ವಪ್ನಗಳನ್ನು ಕಾಣ್ತಾಳೆ. ನಂತರ ಜ್ಯೇಷ್ಠ ಕೃಷ್ಣ ಚತುರ್ದಶಿ ಬಾಂತ ಜನನ. ಭಾದ್ರಪದ ಕೃಷ್ಣ ಸಪ್ತಮಿ ಗರ್ಭ ಗರ್ಭ ಕಲ್ಯಾಣದ ದಿನ.
ಗರ್ಭದ್ದು. ಹಾಂ.
ಭಾದ್ರಪದ ಕೃಷ್ಣ ಸಪ್ತಮಿ ಗರ್ಭ ಕಲ್ಯಾಣದ ದಿನ ಭರಣಿ ನಕ್ಷತ್ರದಲ್ಲಾಗಿದೆ.
ಗರ್ಭ ಹ್ಞೂ.
ಜನ್ಮ ಕಲ್ಯಾಣ ಜ್ಯೇಷ್ಠ ಕೃಷ್ಣ ಚತುರ್ದಶಿ,
ದಶಿ ದಿನ ಯೋ ಯಾಮ
ಜ್ಯೇಷ್ಠ ಕೃಷ್ಣ ಚತುರ್ದಶಿ.
ಯಾಮ ಯೋಗ.
ಯಾಮೆ ಯೋಗ ಯಾವುದು? ಯಾಮೆ ಯೋಗ ನಸುಕಿನಲ್ಲಿ ಬೆಳಗ್ಗಿನಲ್ಲಿ.
ಹ್ಞೂ.
ನಾಲ್ಕು ತೀರ್ಥಂಕರು ನಾಲ್ಕು ಇದು ಬರ್ತಾರೆ. ಶಾಂತಿನಾಥ ತೀರ್ಥಂಕರಿಗೆ ಒಂದು ಲಕ್ಷ ಪೂರ್ವ ಆಯಸ್ಸಿತ್ತು. ಎಷ್ಟು ಆಯಸ್ಸಿತ್ತು ಅವರದ್ದು?
ಒಂದು ಲಕ್ಷ.
ಒಂದು ಲಕ್ಷ ಪೂರ್ವ.
ಒಂದು ಲಕ್ಷ ಪೂರ್ವ ಆಯಸ್ಸಿತ್ತು.
ಹಾಂ, ಒಂದು ಲಕ್ಷ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ.
ಅದರಲ್ಲಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಇದೆ, ಇದರಲ್ಲಿ ಒಂದೇ ಲ ಒಂದು ಲಕ್ಷ ಅಷ್ಟೇ ಇದೆ ಇದರಲ್ಲಿ ಪುಸ್ತಕದಲ್ಲಿ.
ಹೌದು.
ಬರೀ ಇಪ್ಪತ್ತೈದು ಬರ್ಸಿದ್ರಲ್ಲ.
ಒಂದು ಲಕ್ಷ ಇಪ್ಪತ್ತೈದು ನೀವೇ ಬರ್ಸೀರಿ.
ಹಾಗಾದ್ರೆ ಅದು ಬೇರೆ ಅದರಲ್ಲಿ ನೋಡಿ ಬರ್ಸಿದ್ದೀನಿ ನಾನು.
ಹ್ಞೂ.
ಹಾಂ, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕುಮಾರ ಕಾಲ ಅದು.
ಹಾಂ,
ಹಾಂ, ಅದಲ್ಲ, ಕುಮಾರ ಇಪ್ಪತ್ತೈದು ಸಾವಿರ.
ಹ್ಞೂ. ಹಾಂ, ಕುಮಾರ ಆಗಿದ್ರು ಒಂದು ಲಕ್ಷ ಇಪ್ಪತ್ತೈದು ಸಾವಿರ.
ಒಂದು ಲಕ್ಷ ಆಯಸ್ಸು ಒಂದು
ಒಂದು ಲಕ್ಷ ತಂದ್ರೆ ಅಷ್ಟೇ ಉಳಿದಿಲ್ಲ.
ಹ್ಞೂ.
ಲಕ್ಷ ಇತ್ತು.
ಹಾಂ, ಇಪ್ಪತ್ತೈದು ವರ್ಷ.
ಕುಮಾರ ಕಾಲ ಇಪ್ಪತ್ತೈದು ಸಾವಿರ.
ಹಾಂ.
ಹಾಂ, ಅದೇ.
ಕುಮಾರ ಆಗಿದ್ರು.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಅಲ್ಲ,
ಹಾಂ, ಅಲ್ಲ, ಅದ.
ಹಾಂ.
ಒಂದು ಲಕ್ಷ ವರ್ಷ, ಒಂದು ಲಕ್ಷ ವರ್ಷ ಆಯಸ್ಸಿತ್ತು
ಹಾಂ, ಅದ ಒಂದು ಲಕ್ಷ ಆಯುಷ್ಯ ಅಷ್ಟೈತೆ. ಹಾಂ, ಅದು ಇದಾಯ್ತು.
ಹಾಂ.
ಅವರು.
ಇಪ್ಪತ್ತೈದು ಸಾವಿರ.
ಕುಮಾರ ಕಾಲ ಅಂದರೆ ನೂರು ವರ್ಷ ಆಯಸ್ಸಿತ್ತು, ಇಪ್ಪತ್ತೈದು ವರ್ಷ ಕುಮಾರರಾಗಿದ್ದರು.
ಅಲ್ಲ, ಇಪ್ಪತ್ತು.
ಹಾಂ ಹಾಂ, ಬರೋಬ್ಬರ.
ಹ್ಞೂ.
ಇಲ್ಲಿ ಒಂದು ಲಕ್ಷ ವರ್ಷ ಆಯಸ್ಸಿತ್ತು, ಇಪ್ಪತ್ತೈದು ಸಾವಿರ ವರ್ಷ ಕುಮಾರರಾಗಿದ್ದರು.
ಕುಮಾರ ಆಗಿದ್ರು.
ಹಾಂ.
ಆಮೇಲೆ ಅವ್ರದ್ದು ಮದುವೆ.
ಶರೀರ ನಲವತ್ತು ಧನುಸ್ಸು ಎತ್ತರ ಇತ್ತು. ಸ್ವರ್ಣ ಬಣ್ಣ ಅಂದರೆ ಬಂಗಾರದ
ಇಪ್ಪತ್ತೈದು ಸ
ಎಷ್ಟು?
ಬಣ್ಣ ಇತ್ತು.
ನಲ್ವತ್ತು.
ಇಪ್ಪತ್ತೈದು ಸಾವಿರ ರಾಜ್ಯ ಆಳಿದರು.
ನಲವತ್ತು ಧನುಷ್ಯ, ನಲವತ್ತು ಧನುಷ್ಯ,
ನಲ್ವತ್ತು.
ಹ್ಞೂ.
ಸ್ವರ್ಣ ಬಣ್ಣ ಅಂದರೆ ಬಂಗಾರದ ಬಣ್ಣ ಇದ್ದರು.
ಹ್ಞೂ.
ಮೂರು ಜ್ಞಾನಧಾರಿಗಳು ಯಾವ್ಯಾವುದು?
ಮತ್ತು ಇಷ್ಟೊತ್ತರ ಅವಧಿ.
ಮತಿ, ಶ್ರುತ, ಅವಧಿ, ಮೂರು ಜ್ಞಾನ ಇತ್ತು.
ಅದೇ.
ಇಪ್ಪತ್ತೈದು ಸಾವಿರ ರಾಜ್ಯ ಆಳಿದರು.
ಹಾಂ, ಇಪ್ಪತ್ತೈದು ಸಾವಿರ ವರ್ಷ ಕಳೆದ ಮೇಲೆ ಮಹಾರಾಜ ವಿಶ್ವಸೇನ ಸಂ ಹ್ಞೂ ರಾಜ್ಯವರ
ಇಪ್ಪತ್ತೈದು ಸಾವಿರ ಕುಮಾರರಿದ್ರು, ಇಪ್ಪತ್ತೈದು ಸಾವಿರ ರಾಜರಿದ್ರು.
ರಾಜ್ಯ ಆಳಿದರು.
ಅಖಂಡ ರಾಜ್ಯವನ್ನು ಆಳಿದ ನಂತರ ಚಕ್ರವರ್ತಿ ಪದ ಪ್ರಾಪ್ತಿಯಾಯಿತು.
ಹ್ಞೂ. ಹ್ಞೂ.
ಇಪ್ಪತ್ತೈದು ಸಾವಿರ ವರ್ಷ ಅವರು ರಾಜನಾಗಿದ್ದರು.
ಹ್ಞೂ.
ಆವಾಗ ಅವರಿಗೆ ಇಪ್ಪತ್ತೈದು ವರ್ಷ ಕಳೆದ ಮೇಲೆ ಅವರು ಚಕ್ರರತ್ನ ಬಂತು. ಅವರು ಚಕ್ರವರ್ತಿನೂ ಆಗಿದ್ರಲ್ಲ, ಚಕ್ರರತ್ನ ಆಯಿತು.
ಹ್ಞೂ. ಹಾಂ.
ಚಕ್ರವರ್ತಿ ತೀರ್ಥಂಕರ ಕಾಮದೇವ.
ಹ್ಞೂ ನವನಿಧಿಗಳು ಬಂತು, ಹದಿನಾಲ್ಕು ರತ್ನಗಳು ಸಿಕ್ಕಿದವು.
ಹ್ಞೂ.
ತೀರ್ಥಂಕರು ಚಕ್ರವರ್ತಿಯೂ ಆಗಿದ್ದರು, ಕಾಮದೇವ ಆಗಿದ್ದರು. ಹೀಗೆ ಮೂರು ಪದಧಾರಿಯಾಗಿದ್ದರು.
ಹ್ಞೂ.
ಶಾಂತಿನಾಥ ತೀರ್ಥಂಕರು
ಚಕ್ರವರ್ತಿ ತೀರ್ಥಂಕರು ಕಾಮದೇವ ಚಕ್ರವರ್ತಿ.
ಹ್ಞೂ.
ತೀರ್ಥಂಕರಾಗಿದ್ದರು, ಚಕ್ರವರ್ತಿಗಳಾದರು, ಕಾಮದೇವ ಆಯಿತು.
ಕಾಮ ಕಾಮದೇವನೂ ಆಗಿದ್ರು.
ಮೂರು ಮೂರು ಪದವಿಯನ್ನು ಹೊಂದಿದ್ದರು. ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಳೋಕೆ ಅವರಿಗೆ ವೈರಾಗ್ಯ ಬಂತು.
ವೈರಾಗ್ಯ ಬಂತು.
ಅದೇ ಸಮಯದಲ್ಲಿ ಲೌಕಾಂತಿಕ ದೇವತೆಗಳು ಬಂದವರಿಗೆ ಏನು ಮಾಡಿರು? ವೈರಾಗ್ಯದ ಇದನ್ನು ಅನುಮೋದನೆ ಏನು ಮಾಡಿರು. ಸರ್ವಾರ್ಥ ಸಿದ್ಧಿ ಎನ್ನುವಂಥ ಪಲ್ಲಕ್ಕಿ.
ಎಲ್ಲಿ ಕುಳಿತು.
ಶಾಂತಿನಾಥ ತೀರ್ಥಂಕರ ಪಲ್ಲಕ್ಕಿ ಹೆಸರೇನು?
ಸರ್ವಾರ್ಥ.
ಸರ್ವಾರ್ಥ ಸಿದ್ಧಿ.
ಸರ್ವಾರ್ಥ ಸಿದ್ಧಿ ಎನ್ನುವಂಥ ಪಲ್ಲಕ್ಕಿ. ಅದರಲ್ಲಿ ಕೂತ್ಕೊಂಡು ಸಹಸ್ರಾಮ್ರವನಕ್ಕೆ, ಅಂದರೆ ಆಮ್ರವನ ಮಾವಿನ ತೋಟ, ಅಲ್ಲಿಗೆ ಹೋದರು. ವಸ್ತ್ರಾಭೂಷಣ ತ್ಯಾಗ ಮಾಡಿ ಪಂಚಮುಷ್ಟಿ ದಿನ ದೀಕ್ಷೆನ ಸ್ವೀಕಾರ ಮಾಡಿದರು.
ಒಂದು ಸಾವಿರ ಜನ.
ಒಂದು ಸಾವಿರ ಜನ ಮುನಿ ದೀಕ್ಷೆ.
ಈ ದೀಕ್ಷೆ ತಗೊಂಡ ತಕ್ಷಣ ಮನಪರ್ಯಾಯ ಜ್ಞಾನ ಪ್ರಾಪ್ತಿ ಆಗುತ್ತೆ. ಎಲ್ಲ ತೀರ್ಥಂಕರಿಗೂ ದೀಕ್ಷೆ ತಗೊಂಡ ತಕ್ಷಣ ಏನಾಗುತ್ತೆ?
ಮನಪರ್ಯಾಯ.
ಮನಪರ್ಯಾಯ ಜ್ಞಾನ ಪ್ರಾಪ್ತಿ ಆಗುತ್ತೆ. ಎಷ್ಟು ವರ್ಷ ಅವರು ಮುನಿ ದೀಕ್ಷೆಯನ್ನು ಪಾಲಿಸಿದ್ರು?
ಒಂದು ಸಾವಿರ ಮುನಿ ದೀಕ್ಷೆ.
ಒಂದು ಸಾವಿರ ವರ್ಷ ಮುನಿಗಳಾಗಿದ್ದರು, ಮುನಿಯವಸ್ಥೆಯಲ್ಲಿದ್ದರು.
ಹ್ಞೂ
ದೀಕ್ಷಾ ನಂತರ ಮಂದಿರಪುರ ನಗರದ ರಾಜ, ಏನು ಮಂದಿರ
ಹ್ಞೂ
ಮಂದಿರಪುರ.
ನೆನಪಿರುತ್ತಲ್ಲ, ಪುರ ಸೇರಿಸ್ಕೊಳ್ಳಿ, ಮಂದಿರಪುರ ನಗರದ ರಾಜ ಸುಮಿತ್ರನ ಮನೆಯಲ್ಲಿ ಆಹಾರ ಆಯಿತು.
ಹಾಂ. ಮಂದಿರಪುರ ಸುಮಿತ್ರ ರಾಜನ ಸುಮಿತ್ರ ರಾಜನ ಮನೆಯಲ್ಲಿ ಅಲ್ಲಿ ಆಗಿತ್ತು.
ಹ್ಞೂ.
ಹ್ಞೂ ನವಧಾವತಿಯಿಂದ ಆಹಾರವನ್ನು ಕೊಟ್ಟ. ಅಂದರೆ ಪ್ರಥಮ ಆಹಾರದಾನಿ ಮಾಡಿದವನು ಸುಮಿತ್ರ ರಾಜ. ಪಂಚಾಶ್ಚರ್ಯ ಆಯಿತು. ಪೌಷ ಶುಕ್ಲ ದಶಮಿ ಈ ದಿನ ಅವರೇನು ಮಾಡಿರು?
ಸಂಧ್ಯಾಕಾಲ.
ಸಂಜೆ ಕ್ಷಪಕ್ಷೇಣಿಯಲ್ಲಿ ಶುಕ್ಲ ಧ್ಯಾನ ಮಾಡಿ ನಾಲ್ಕು ಘಾತಿ ಕರ್ಮಗಳನ್ನು ನಾಶ ಮಾಡಿ ಕೇವಲ ಜ್ಞಾನವನ್ನು ಪ್ರಾಪ್ತ ಮಾಡಿದ್ರು. ಪೌಷ್ಯ ಶುಕ್ಲ ದಶಮಿ, ಪುಷ್ಯ ನಕ್ಷತ್ರ ಬ ಪುಷ್ಯ ಒಂದು ಮಾಸ ಬರುತ್ತಲ್ಲ ನವಂಬರ್ ಆದಮೇಲೆ, ಆವಾಗ ಪುಷ್ಯ ಮಾಸದಲ್ಲಿ ಶುಕ್ಲ ಪಕ್ಷದ ದಶಮಿ ದಿನ ಕೇವಲ ಜ್ಞಾನವನ್ನು ಪ್ರಾಪ್ತ ಮಾಡಿಕೊಂಡ್ರು.
ಹ್ಞೂ ಹ್ಞೂ.
ಕೇವಲ ಜ್ಞಾನ ಪ್ರಾಪ್ತವಾದ ನಂತರ ಸ ಸಮವಸರಣ ರಚನೆ ಆಯಿತು. ಕುಬೇರನ ಇಂದ್ರನ ಆಜ್ಞೆ ಮೇರೆಗೆ ಕುಬೇರ ಸಮವಸರಣ. ಅದರಲ್ಲಿ ಸಮವಸರಣದಲ್ಲಿ ಎಷ್ಟು ಜನ ಇದ್ದರು?
ಮೂವತ್ತು ಇಲ್ಲ, ಮೂವತ್ತೆರಡು ಬರ್ಸಿರಲ್ಲ.
ಮೂವತ್ತಾರು ಜನ ಗಣಧರರು ಇದ್ದರು. ಮೂವತ್ತಾರು ಸರಿ ಮಾಡಿಕೊಳ್ಳಿ, ಮೂವತ್ತ ಮೂವತ್ತಾರು ಮೂವತ್ತಾರು
ಮೂವತ್ತು ಮೂವತ್ತೆರಡು.
ಮೂವತ್ತಾರು ಜನ.
ಮೂವತ್ತಾರು ಜನ ಗಣಧರರು, ಅರವತ್ತೆರಡು ಸಾವಿರ ಮುನಿಗಳು.
ಹ್ಞೂ.
ಮೂವತ್ತಾರು ಜನ ಗಣಧರರು, ಅರವತ್ತೆರಡು ಸಾವಿರ ಮುನಿ, ಅರವತ್ತೆರಡು ಸಾವಿರ
ಅರವತ್ತು ಅರವತ್ತು ಸಾವಿರ. ಎರಡು ಅರವತ್ತು.
ಅರವತ್ತೆರಡು ಸಾವಿರ ಮುನಿಗಳು, ಅರವತ್ತು ಸಾವಿರದ ಮುನ್ನೂರ ಐವತ್ತು
ಹ್ಞೂ. ಮುನ್ನೂರ ಆರೋಗ್ಯ ಆರೋಗ್ಯರು.
ಆರಿಕೆರು, ಅರವತ್ತು ಸಾವಿರದ ಮುನ್ನೂರ ಐವತ್ತು ಆರಿಕೆಯರು. ಹರಿಶೇಣ ಅನ್ನೋಳು ಆರಿಕೆ, ಪ್ರಥಮ ಆರಿಕೆ ಇದ್ದಾರೆ ಹರಿಶೇಣ ಅವ್ರ ಹೆಸರು.
ಪ್ರಥಮ ಹ್ಞೂ.
ಶಾಂತಿನಾಥ ತೀರ್ಥಂಕರ ಪ್ರಥಮ
ಹಾಂ,
ಹ್ಞೂ, ಹರಿಶೇನ.
ಆಕೆ ಹೆಸರೇನ್ರಿ?
ಸುರಕೀರ್ತಿ.
ಹರೀಶ
ಹರೀಶೆ.
ಹ್ಞೂ
ಹರಿಶೇನ.
ಹರಿಶೇನ. ಐರಿಕಾ.
ಹರಿಶೇಣ ದೀರ್ಘ ಕೆಳಗಿಳಿಸ್ಬೇಕ,
ಪ್ರಮುಖ ಆರಿಕ.
ಹರಿಶೇನ.
ಹರಿಶೇಣ ಇಳಿಸ್ಬೇಕು.
ಆರಿಕಾದ ಹರೀಶ್.
ಐರಿಕಾ ಪ್ರಮುಖ.
ಆರಿಕ, ಹಾಂ, ಪ್ರಥಮ ಆರಿಕೆ,
ಪ್ರ ಪ್ರಥಮ.
ಹ್ಞೂ, ಹರಿಶೇನ.
ಪ್ರಮುಖ ಆರಿಕೆ. ಸುರಕೀರ್ತಿ ಆದಿ ಒಂದು ಲಕ್ಷ ಶ್ರಾವಕರು.
ಹ್ಞೂ
ಸುರಕೀರ್ತಿ ಅನ್ನೋನು ಮೊದಲು, ಅವನು ಒಂದು ಲಕ್ಷ ಶ್ರಾವಕರಿರ್ತಾರೆ. ಮತ್ತು ಅರ್ಹದಾಸಿ ಮೊದಲಾದ ಮೂರು ಲಕ್ಷ ಶ್ರಾವಿಕೆಯರು ಇದ್ದರು. ಸುರಕೀರ್ತಿ ಅನ್ನೋನು ಶ್ರಾವಕ ಹೆಸರನ್ನು ಹಾಕಿದ್ದಾರೆ, ಅರ್ಹದಾಸಿ ಅಂತ ಶ್ರಾವಿಕೆ ಹೆಸರನ್ನು ಹಾಕಿದ್ದಾರೆ.
ಹ್ಞೂ ಹ್ಞೂ. ಸಾವಿರ ಹ್ಞೂ.
ಈ ಪ್ರಕಾರ ದೇಶ ದೇಶಗಳಲ್ಲಿ ವಿಹಾರ ಭ್ರಮಣೆ ಮಾಡಿ ಯಾವಾಗ ಒಂದು ತಿಂಗಳ ಆಯು ಮಾತ್ರ ಇಟ್ಬಿಟ್ಟು ಆಗ ಸಮ್ಮೇದ ಶಿಖರದಲ್ಲಿ ತಮ್ಮ ವಿಹಾರವನ್ನು ಪೂರ್ಣಗೊಳಿಸಿ ಅಚಲ ಅಂದರೆ ಅಲುಗಾಡದೆ ಸ್ಥಿರವಾಗಿ ಯೋಗದಲ್ಲಿ ವಿರಾಜಮಾನರಾದರು. ಕೃಷ್ಣ ಕೃಷ್ಣ ಚತುರ್ದಶಿ ದಿನ
ನಿರ್ವಾಣ.
ಜ್ಯೇಷ್ಠ ಕೃಷ್ಣ ಚತುರ್ದಶಿ ದಿನ. ಜನ್ಮ, ತಪ ಮತ್ತು ಮೋಕ್ಷ ಮೂರು ಕಲ್ಯಾಣ ಒಂದೇ ದಿನ ಆಗಿದೆ ಶಾಂತಿನಾಥ ತೀರ್ಥಂಕರದ್ದು. ಜ್ಯೇಷ್ಠ ಕೃಷ್ಣ ಚತುರ್ದಶಿ ದಿನ ಅವ್ರಿಗೆ
ಹ್ಞೂ.
ಜನ್ಮನು ಜ್ಯೇಷ್ಠ
ತಪ ಕಲ್ಯಾಣಕ್ಕನು ಜ್ಯೇಷ್ಠ ಕೃಷ್ಣ ಅಮಾವಾಸ್ಯೆ ಚತುರ್ದಶಿ ಇದು ಅದೇನ ಹಾಂ ಚತುರ್ ಮೋಕ್ಷ
ಜ್ಯೇಷ್ಠ ಕೃಷ್ಣ
ಚತುರ್ದಶಿ.
ಹಾಂ
ಅಂದ್ರೆ ಮೋ ಜನ್ಮ ತಪ ಮೋಕ್ಷ ಒಂದೇ ತಿಥಿ.
ತಪ ಮೋಕ್ಷ ಮೋಕ್ಷ ಹಾಂ
ಅದು ಹೆಂಗೆ ಸೇವೆ ಕೂಡಿ ಬಂದೈತೆ ನೋಡ್ರಿ, ಅಲ್ಲಿ ಬೇರೆ ಬೇರೆ ಇದ್ರು.
ಹೌದು, ಇದಾಗುತ್ತೆ.
ಜ್ಯೇಷ್ಠ ಕೃಷ್ಣ ಚತುರ್ದಶಿ.
ಜ್ಯೇಷ್ಠ ಕೃಷ್ಣ ಚತುರ್ದಶಿ. ಇಲ್ಲಿ ಜ್ಯೇಷ್ಠ ಬಿಟ್ಟು ಹೋಗಿದೆ, ಲಾಸ್ಟ್ ಬರೀ ಕೃಷ್ಣ ಚತುರ್ದಶಿ ಅಷ್ಟೇ ಹಾಕಿದೆ, ಮಾಸ ಹಾಕಲಿಲ್ಲ. ಇದಾಯಿತು. ಎರಡು ನಾಲ್ಕು ಪ್ರಕಾರ ದಾನಗಳು ನಿಮಗೆಲ್ಲ ಗೊತ್ತಿದೆ. ಆಹಾರ ದಾನ, ಶಾಸ್ತ್ರದಾನ, ಅಭಯದಾನ ಮತ್ತು ಅಭಯದಾನ, ಇಲ್ಲ
ಔಷಧ, ಅಭಯದಾನ. ಔಷಧ.
ಹ್ಞೂ.
ಆಹಾರದಾನ, ಶಾಸ್ತ್ರದಾನ, ಔಷಧದಾನ, ಅಭಯದಾನ.
ಹ್ಞೂ.
ಇದರಲ್ಲಿ ಪಾತ್ರ ಆಹಾರದಾನಕ್ಕೆ ಪಾತ್ರರು ಯಾರ್ಯಾರು? ಒಂದು ಉತ್ತಮ ಪಾತ್ರರು ಮುನಿಗಳು, ಮಧ್ಯಮ ಪಾತ್ರ
ಮಧ್ಯಮ ಪಾತ್ರರು ಜಗನ್ ಪಾತ್ರ.
ಜಗ.
ಹಾಂ ಐಲಕರು, ಕ್ಷುಲ್ಲಕರು, ಆರಿಕ, ಪ್ರತಿಮಾಧಾರಿ ಇವರೆಲ್ಲ ಮಧ್ಯಮ ಪಾತ್ರರು. ಜಗನಪತ್ರ, ಅವಿರತ ಸಮ್ಯಕ್ ದೃಷ್ಟಿ, ಸಮ್ಯಕ್ ದೃಷ್ಟಿ ಜೀವಗಳೆಲ್ಲ ಮಧ್ಯಮ ಪಾತ್ರರಿದ್ದಾರೆ. ನವದಾ ಭಕ್ತಿ ಹೆಸರೇನೇನು? ಪಡಗಾಹನ,
ಪಡಗಾನ, ಉಚ್ಚಾಸನ, ಪಾದ
ಉಚ್ಚಾಸನ,
ಉಚ್ಚಾಸನ, ಪಾದ ಪ್ರಕ್ಷಾಳನ,
ಪ್ರಕ್ಷಾಳನ, ಪೂಜೆ,
ಪಾದಪ್ರಕ್ಷಾಳನ, ಪೂಜನ.
ಪೂಜನ, ನಮಸ್ಕಾರ, ಮನಶುದ್ಧಿ, ವಚನ ಶುದ್ಧಿ, ಕಾಯಶುದ್ಧಿ, ಆಹಾರ ಜಲ ಶುದ್ಧಿ.
ನಮೋಸ್ತು, ಮನಶುದ್ಧಿ, ವಚನ ಶುದ್ಧಿ, ಕಾಯಶುದ್ಧಿ, ಆಹಾರ ಜಲಶುದ್ಧಿ.
ಇವಾಗ ಚಹಡಾಲ ಹೇಳೋಣಂತೆ, ನೋಡ್ಕೊಳ್ಳಿ.